ಸರ್ತಿ ನಮ್ಮ ಮಲ್ಪೊಡೊಂದು ಎತ್ತು ಸಮಯ ದುಂಬು ನಿಘಂಟು ಮಲ್ದಿ ನಾವು ಬೆತ್ತೆ ಏರ್ಲತ್ತೆ. ನಮ್ಮ ತುಳುನಾಡದ ಪೆರ್ಮೆದ ಟೀಚರ್ ಆದ ಕೇವಲ ತುಳುನಾಡು ಮಾತ್ರ ತಂದೆ ವಿಶ್ವದ ಆದ್ಯಂತರದ ತುಳು ಕನ್ನಡಿಗರಿಗೆ ಜೋಕಲಿಗೆ ಎಂಚ ಕಲ್ಪಾವಲಿ ವಾ ವಿದೊಟ್ಟು ಕಲ್ಪಾವಲಿ ಪನ್ಪುನವು ತೋಜಾದ ಕೊನ್ಯಾರು ಶ್ರೀಮತಿ Vandana Rai Karkala. ಜೋಕಲ್ಲ ಪಾಲಿಗೆ ಸರಸ್ವತಿ ಅಪ್ಪೆ ಆದಿತ್ತಿನಾರೆ. ಇನಿ ಈ ಚಾವಡ್ದ ಮಧ್ಯಡು ತಾಮರದ ಐಸಿರದ ಲೆಕ್ಕ ಇತ್ತಿನಂಚಿನ ಆ ಸನ್ಮಾನದ ಮನೆಟ್ ಸರಸ್ವತಿಯಾದ ಕುಲ್ಲುಡು ಏನೊಂದಿಲ್ಲ. ಆರ್ನ ಸನ್ಮಾನ ಪತ್ರ ಸುಕನ್ಯಾ ಶೆಟ್ಟಿ ಮೇರೆ ತುಂಬತ್ತದ ಓದಡು ಕೇನೊಂದಿಲ್ಲ.
ಹರೇ ಕೃಷ್ಣ. Tulunada Isiri ಸಂಸ್ಥೆಯ ವತಿಯಿಂದ ಆಚರಿಸಲ್ಪಡುತ್ತಿರುವ ಐಸಿರಿದ ಆಟಿದ ಸಂಭ್ರಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನನ್ನ ಎಲ್ಲ ತುಳು ಬಾಂಧವರಿಗೆ ವಂದನೆಗಳು. ನಮ್ಮ ಈ ದಿನದ ಕಾರ್ಯಕ್ರಮಕ್ಕೆ ಸನ್ಮಾನಿತರಾಗಿ ಆಗಮಿಸಿರುವ ನಮ್ಮೆಲ್ಲರಿಗೂ ಚಿರಪರಿಚಿತರಾಗಿರುವ ಶ್ರೀಮತಿ Vandana Rai Karkala ಇವರ ಸನ್ಮಾನ ಪತ್ರವನ್ನು ನಿಮ್ಮ ಮುಂದೆ ಇಡಲು ಬಹಳ ಹೆಮ್ಮೆ ಎನಿಸುತ್ತಿದೆ. ಶ್ರೀಮತಿ Vandana Rai Karkala ಇವರಿಗೆ ಕಾರ್ಕಳ ತಾಲೂಕಿನ ನಲ್ಲೂರು ಎಂಬ ಪುಟ್ಟ ಗ್ರಾಮದಲ್ಲಿ ಪ್ರಸಿದ್ಧ ಜಾನಪದ ಕಲಾವಿದರ ಮನೆತನದಲ್ಲಿ ಜನಿಸಿ ಶಾಲಾ ದಿನಗಳಿಂದಲೇ ಅಭಿನಯ ಪ್ರಿಯರಾಗಿ ಕಲಾ ಜೀವನ ಪ್ರಾರಂಭಿಸಿ ಕಾಲೇಜಿನಲ್ಲಿ ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಪ್ರಥಮ ಸ್ಥಾನೀಯರಾಗಿದ್ದೀರಿ. ಶ್ರೀ ಗೋಪಾಲರೈ ಬೆಂಗಳೂರು ಅವರೊಂದಿಗಿನ ವಿವಾಹದ ನಂತರವೂ ಕಲಾ ಸೇವೆಯೊಂದಿಗೆ ದೂರದರ್ಶನ ಮತ್ತು ಅನೇಕ ಟಿವಿ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ್ದೀರಿ. ವೃತ್ತಿಯಿಂದ ಶಿಕ್ಷಕರಾಗಿ ಸರಳ ಸಜ್ಜನಿಕೆಯಿಂದ ಶಿಕ್ಷಣ ಸೇವೆ ಜೊತೆ ಜೊತೆಗೆ ವಿದ್ಯಾರ್ಥಿಗಳಿಗೆ ಸಂಸ್ಕಾರ ಕಲಿಸಿ ಅವರೊಂದಿಗೆ ರಾಷ್ಟ್ರಮಟ್ಟದಲ್ಲಿ ಜನಮೆಚ್ಚುಗೆಯ ಅನೇಕ ಕಾರ್ಯಕ್ರಮಗಳನ್ನು ನೀಡಿ ಸಂಸ್ಥೆಯ ಸಾಂಸ್ಕೃತಿಕ ನಿರ್ದೇಶಕಿ ಸ್ಥಾನ ಗಿಟ್ಟಿಸಿಕೊಂಡಿರುವಿರಿ. ತಾವು ಮಯೂರಿ ಎಂಬ ನೃತ್ಯ ಕೇಂದ್ರವನ್ನು ಸ್ಥಾಪಿಸಿ ಅನೇಕ ಮಕ್ಕಳಿಗೆ ನೃತ್ಯ ತರಬೇತಿ ನೀಡುತ್ತಿರುವುದು ಅಭಿನಂದನೀಯ.
ಕರೋನಾ ಮಹಾಮಾರಿ ಸಮಯದಲ್ಲಿ ಸ್ವತಃ ನಿರ್ದೇಶಿಸಿ ನಟಿಸಿದ ಕನ್ನಡ ಅಕ್ಷರಮಾಲೆ, ಇಂಗ್ಲಿಷ್ ಹಾಡು, ಶಿಶುಗೀತೆ, ಪುಣ್ಯಕೋಟಿ ಗೋವಿನ ಹಾಡುಗಳು ತಮಗೆ ಮತ್ತಷ್ಟು ಜನಪ್ರಿಯತೆಯನ್ನು ತಂದುಕೊಟ್ಟವು. ಉತ್ತಮ ಶಿಕ್ಷಕ ಪ್ರಶಸ್ತಿ, ಕರ್ನಾಟಕ ಯುವರತ್ನ ಪ್ರಶಸ್ತಿ, ತುಳುನಾಡ ಪ್ರತಿಭೆ, ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ರಾಜ್ಯ ಮಟ್ಟದ ಕ್ರಿಯಾಶೀಲ ಶಿಕ್ಷಕಿ, ಕರ್ನಾಟಕ ಮಹಿಳಾ ರತ್ನ ಪ್ರಶಸ್ತಿಯಂತಹ ಇನ್ನು ಅನೇಕ ಪ್ರಶಸ್ತಿಗಳು ತಮ್ಮನ್ನರಸಿಕೊಂಡು ಬಂದವು. ಇಂತಹ ಹಲವಾರು ಹಲವಾರು ಪ್ರತಿಭೆಯ ಮಿನುಗುತಾರೆಯಾದ ತಮ್ಮನ್ನು ನಮ್ಮ Tulunada Isiri Vapi, Valsad, Daman, Silvassa ಮತ್ತು ಉಮರ್ಗಾಂವ್ ಸಂಸ್ಥೆಯ ವತಿಯಿಂದ ಗೌರವಿಸಿ ಸನ್ಮಾನ ಪತ್ರ ನೀಡಲು ನಮ್ಮೆಲ್ಲರಿಗೂ ಹೆಮ್ಮೆ ಮತ್ತು ಅಭಿಮಾನವೆನಿಸುತ್ತಿದೆ. ವಂದನೆಗಳೊಂದಿಗೆ ಶ್ರೀ ಬಾಲಕೃಷ್ಣ ಶೆಟ್ಟಿ ಅಧ್ಯಕ್ಷರು, ಶ್ರೀ ಉದಯ್ ಶೆಟ್ಟಿ ಕಾರ್ಯದರ್ಶಿ, ಶ್ರೀಮತಿ ರಜನಿ ಬಿ ಶೆಟ್ಟಿ ಮಹಿಳಾ ಕಾರ್ಯಾಧ್ಯಕ್ಷೆ, ಶ್ರೀ ಪುಷ್ಪರಾಜ್ ಶೆಟ್ಟಿ ಸಂಚಾಲಕರು, Tulunada Isiri charitable trust, Vapi, Gujarat. ಧನ್ಯವಾದಗಳು.
ಸುಕನ್ಯಾ ಶೆಟ್ಟಿ ಮೇರೆಗೆ ಸೊಲ್ಮೆಲು. ಅಂಚನೆ ಶ್ರೀಮತಿ Vandana Rai Karkala ಮೇರೆಗೆ ಮಾನಾದಿಗೆ ಮಲ್ಪರೆ ಚಾವರ್ದ ಮಿತ್ತೆ ಎತ್ತಿನಂಚಿನ ಗುರ್ಕಾರ್ರೆ, ಚಾವರ್ದ ಗುರ್ಕಾರ್ರೆ ಬೊಕ ಮಾತ ಗಣ್ಯ ಮಾನ್ಯರು, ಬೆನ್ಯರು ಬೊಕ ಎದುರು ಕೂರ್ದಿನಂಚಿನ ತುಳು ಅಭಿಮಾನಿಲು ಜೋರಾಯಿನಂಚಿನ ಚಪ್ಪಾಲದ ಒರಟು ಅರಣೆ ಮಾನಾದಿಗೆ ನಮ್ಮ ಮಲ್ಪೊಡ್ದು ಅಂತ. ನಿಗಲ ಚಪ್ಪಾಲದ ಸ್ವರ ಕಡಿಮೆ ಹಾಕೊಂಡು.